ಏನು?
ಏನು ಹಂಗೆ ನೋಡ್ತಿದ್ಯಾ?
ಏಕಾಂಗಿಯಾಗಿರುವ ಅಂದಲ್ಲ ಅದಕ್ಕೆ.
ಆಲ್ರೆಡಿ ವ್ಲಾಗ್ ಸ್ಟಾರ್ಟ್ ಆಗಿದೆ.
ಹೌದಾ?
ಎಸ್. ಹಲೋ ಗೈಸ್, ನನ್ನ Hemanth Shetty, ಎಲ್ರಿಗೂ ನಮಸ್ಕಾರ.
ಹಾಂ, ಹೇಳು. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ ಗೈಸ್. ವ್ಲಾಗ್ಸ್ ಮಾಡಿ ಆಲ್ಮೋಸ್ಟ್ ಒಂದು ತಿಂಗಳು ಮಟ್ಟ ಆಗೋಯ್ತು. ಯಾಕೋ ಮಾಡೋಕ್ಕೆ ಆಗ್ತಾ ಇಲ್ಲ. ಅದೇನೋ ಒಂಥರ ಒಂದು ಗಾದೆ ಇದೆ ಗೊತ್ತಮ್ಮ, ಮುಂಡೆ ಮದುವೆಗೆ 300 ವಿಘ್ನ ಅಂತ.
ಹಾಂ, ಏನೇನು?
ಮುಂಡೆ ಮದುವೆಗೆ 300 ವಿಘ್ನ, ಆ ಥರ ಹಂಗಾಗೈತೆ.
ಹೌದಾ?
ಸೊ ಅದಕ್ಕೆ ಇವತ್ತಿಂದ ದೃಢ ನಿರ್ಧಾರ ತಗೊಂಡು ಡೈಲಿ ಒಂದು ಕಂಟೆಂಟ್ ಮಾಡಲೇಬೇಕು ಅಂತ ಫಿಕ್ಸ್ ಆಗ್ತೀವಿ,
ಏ, ಆ ಗಾದೆ ಸರಿ ಇಲ್ಲ, ಅದು ಬೇರೆ.
ಹಾಗೆ ಹೇಳ್ತಾರೆ. ಓಕೆ ಗೈಸ್, ಆ್ಯಕ್ಚುಲಿ ಏನಪ್ಪ ಅಂತಂದರೆ ಈಗ ಅಪ್ಪ ಅವ್ರು ಊರಿಗೆ ಹೋಗಿದ್ದಾರೆ. ಸೊ ಈಗ ನಾನು ಮತ್ತು ಅಮ್ಮ ಇಬ್ಬರಿದ್ದೀರಿ. ಅಮ್ಮಗೆ ಇನ್ನೂ 2 ತಿಂಗಳು ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ. ಓಕೆ, ನೋಡೋಣ. 4 ತಿಂಗಳು ಕಳೆದಿದ್ದೀವಿ, ಇನ್ನು 2 ತಿಂಗಳು ತಾನೆ. ಸೊ ಓಕೆ, ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ನಮ್ಮ ಅಮ್ಮಗೆ ಇವಾಗ ನನ್ನ ಕೈಯಾರೆ ನಾನು ಬ್ರೇಕ್ಫಾಸ್ಟ್ನ ಮಾಡ್ಕೊಡ್ಬೇಕು. ಆಲ್ರೆಡಿ ಟೈಮ್ 10 ಗಂಟೆ ಬಿಟ್ಟಿದೆ. ಸೊ ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಚಾನಲ್ಗೆ ಯಾರು ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಮಾಡ್ತಾ ಇಲ್ಲ, ನಾನು ಹೇಳ್ಕೊಡ್ತೀನಿ, ನೀನು ಮಾಡಬೇಕು. ನಾನೇ ರೊಟ್ಟಿ ಮಾಡಬೇಕು. ನಿಂಗೆ ರೊಟ್ಟಿ ಮಾಡೋಕ್ಕೆ ಬರುತ್ತಾ? ಬರಲ್ಲ. ಚಟ್ನಿ ಮಾಡೋಕ್ಕೆ ಹೇಳ್ಕೊಡ್ತೀನಿ, ಚಟ್ನಿ ರುಬ್ಕೊ. ರೊಟ್ಟಿ ಬೇಕಾದ್ರೆ ನಾನೇ ಮಾಡ್ತೀನಿ.
ಏನೋ ಬಿಲ್ಡಪ್ ತಗೊಂಡು ಏನೋ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ ಕೆಲಸ ವ್ಯವಹಾರ ಅಂದರೆ ಏನ್ರಿ ರೀ, ಎಲ್ಲ ಹಾಳು ಮಾಡ್ಬಿಟ್ರಿ ನೀವು.
ಅಲ್ಲ ಮಗನೇ, ಇವಾಗ ವೀಡಿಯೋಗೆ ನೀ ತೋರಿಸಿದ್ಯಾ, ರೊಟ್ಟಿ ಮಾಡಬೇಕಾದ್ರೆ ನಾನೇನೆ.
ಹಾಂ, ಆಯ್ತು ಬಾ, ಆಯ್ತು ಬಾ,
ಆಯಿತಾ? ಹಿಂಗೆ ಮಾಡೋಕ್ಕಾಯ್ತಾ? ರೊಟ್ಟಿ ಮಾಡೋಕ್ಕಾಗಲ್ಲ.
ಆಯ್ತು ಬರ್ರಿ, ಮನೆ ತೆಗಿರಲ್ಲ ಬರ್ರಿ ಬೇಗ.
ಫ್ರಿಜ್ಜು ತೆಗಿ.
ಫ್ರಿಡ್ಜು ತೆಗ್ದೆ,
ನೀ ಕಾಣಿಸ್ತಿಲ್ವಲ್ಲ?
ನಾನೇ ಕಾಣಿಸ್ತಿಲ್ವಾ?
ಅದೇ ಆ ತಲೆ ಕಾಣಿಸ್ತಿಲ್ಲ.
ಕಾಣುತ್ತೆ ಬಿಡು, ಹೇಳ ಏನೀಗ.
ಹಾಂ, ಇವಾಗ ಅಲ್ಲೋಡ ಏನೇನೈತೆ ಫ್ರಿಜ್ಜಲ್ಲಿ. ಮೆಣಸಿನ್ಕಾಯಿ ಐತಾ? ಕೊತ್ತಂಬರಿ ಸೊಪ್ಪು ಐತಾ?
ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು,
ಹಾಂ. ಹಾಂ, ಕರಿಬೇವು ಬೇಡ. ಅಷ್ಟೇ, ಅವೆರಡು ಎತ್ಕೊ.
ಕೊತ್ತಂಬರಿ ಸೊಪ್ಪು ಚೆನ್ನಾಗೈತೆ. ಆಮೇಲೆ ತೆಂಗಿನಕಾಯಿ,
ಹಾಂ, ತೆಂಗಿನಕಾಯಿ ಎತ್ಕೊ.
ಆಮೇಲೆ
ಆಮೇಲೆ ಅಷ್ಟೇ, ಇನ್ನು ಮಿಕ್ಕಿದ ಕಿಚನಲ್ಲಿ ಐತೆ, ನಾನು ಹೇಳ್ತೀನಿ ನಡಿ.
ಇದು ನನ್ನ ಕೈಯಾರ ಮಾಡ್ದಂಗೆ, ನೀನ್ ಮಾಡ್ಕೊಟ್ಟಂಗಲ್ಲ, ಇದೆಲ್ಲ ನನ್ನ ಕೈಯಿಂದ ಮಾಡ್ತಾ ಇರೋದು.
ಅಲ್ಲ, ನಾನೇ ಈಗ ನಾನು ಹೇಳಿದ್ರೆ ನೀನು ಮಾಡೋದು, ನೀನೇ ಸಪ್ರೇಟಾಗಿ ಮಾಡೋಕ್ಕಾಗಲ್ಲ, ಆಯಿತಾ?
ನೋಡಿ ಈಗ ಇನ್ನು ನಮ್ಮ ಅಮ್ಮಗೆ ಇದು ವಾಕರ್ ಸಪೋರ್ಟಿಂದಲೇ ನಡಿಬೇಕು. ಇನ್ನು 2 ಮಂತ್ಸ್ ಹೇಳಿದ್ದಾರೆ. ಈ 2 ಮಂತ್ಸ್ ಆದರೆ ಟೋಟಲ್ 6 ಮಂತ್ಸ್ ಆಗುತ್ತಲ್ವಾ?
ಹ್ಞೂ,
ನೋಡಿ
6 ಮಂತ್ಸ್ ಆಯ್ತು.
ಹೇಳು.
6 ಮಂತ್ ಆಯ್ತು, ಇನ್ನು ಎರಡು ತಿಂಗಳಾದರೆ ಅದೇ ನಡಿಬೋದು ಅಂತ 3 ತಿಂಗಳು ಹೇಳಿದ್ರು ಸ್ಟಾರ್ಟಿಂಗು, ಅಷ್ಟು ಬೇಕು ಅಂತ. ಇವಾಗ ನೋಡಿದ್ರೆ 6 ತಿಂಗಳು ಬೇಕು ಅಂತವ್ರೆ. ಅದು ನನಗೆ ಸ್ವಲ್ಪ ಬೇಜಾರಾಯಿತು, ಮತ್ತೆ 2 ತಿಂಗಳ ಅಂತ.
ಆಯಿತು, ಬೇಜಾರಾಗಲ್ಲ ಬಿಡು. ಗೈಸ್, ನಮ್ಮ ಅಮ್ಮಗೆ ಕಮೆಂಟ್ಸ್ ಓದೋಕ್ಕೆ ತುಂಬ ಖುಷಿ. ನೀವು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ರೆ ಖುಷಿನಲ್ಲಿ ಆ ಕಾಲು ನೋವನ್ನ ಮರೀತಾರೆ ಗೈಸ್. ಒಳ್ಳೊಳ್ಳೆ ಕಮೆಂಟ್ ಹಾಕಿ ಅವರಿಗೆ ಒಂದು ಪ್ರೋತ್ಸಾಹ ನೀಡಿ, ಒಂದು ಧೈರ್ಯ ಹೇಳಿ ಗೈಸ್. ನಾವೆಲ್ಲ ಹೇಳಿದ್ವಿ ಗೈಸ್. ಅಡುಗೆ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಫಸ್ಟ್ ಈಗ ಕಾಯಿ ಹೆಚ್ಕೋತಾ ಇದ್ದೀನಿ, ಹೆಚ್ಕೋತಾ ಇಲ್ಲ ಬಿಡಿಸ್ಕೋತಾ ಇದ್ದೀನಿ.
ಈಸಿ ಅನ್ಕೊಂಡ.
ಇಷ್ಟು ಮಾಡೋ ಬದಲು ಹೋಟ್ಲಲ್ಲಿ ಒಂದು 30 ರೂಪಾಯಿ ಕೊಟ್ಟಿದ್ರೆ ಸಿಕ್ಬಿಡೋದು.
30 ರೂಪಾಯಿಗೆ ಇಬ್ಬರು ತಿನ್ನಕೈತಾ? ಹೋಗು.
ಈಗ ಎಷ್ಟು?
ಹಾಂ.
ನೆಕ್ಸ್ಟು.
ನೆಕ್ಸ್ಟು.
ಕಮಾನ್ ಕಮಾನ್, ಬೇಗ.
ಅದ್ರಲ್ಲಿ ತುರಿಯೋದೈತೆ, ಎತ್ಕೊ. ಅದು ದೊಡ್ಡ ದೊಡ್ಡದು ನೋಡು. ಇವಾಗ ನಿಮ್ಮ ಅಪ್ಪ ಬಂದ್ಬಿಟ್ಟು ಕಿಚನ್ ನೋಡಿದ್ರೆ ನಮ್ಮಿಬ್ಬರಿಗೂ ಅಷ್ಟೇ, ಏನೋ ನನ್ನ ಮಕ್ಕಳ ಹಿಂಗೆ ಮಾಡಿಕ್ಕಿದ್ದೀರಾ ಅಂತ.
ಸರಿ, ನೆಕ್ಸ್ಟ್ ಏನು ಹೇಳಿ ಬೇಗ.
ನೆಕ್ಸ್ಟ್ ಹೇಳ್ತಿಲ್ವ, ತುರಿ ಒಂದು ತಟ್ಟೆ ಇಟ್ಕೊಂಡು ತಗೋ. ತಟ್ಟೆ ಬೇಕಾ? ನೀನು ನಾಷ್ಟ ಮಾಡ್ತೀನಿ ಅಂದ್ಬಿಟ್ಟು 10 ಗಂಟೆ 10:30ಗೆ ಎದ್ರೆ ಹೆಂಗೆ ಹೇಳು?
ಯಾರ ಮತ್ತೆ ಹತ್ತುವರೆಗೆ ಎದ್ದಿರೋದು? ನಿಜ ಅನ್ಕೊಂಡ್ಬಿಡ್ತಾರೆ.
ನೀನೇ ನೀನೇ ನನ್ನ ಮಗನೇ.
ಸುಮ್ಮನೆ 6 ಗಂಟೆಗೆ ಎದ್ದಿ, 6 ಗಂಟೆಗೆ ಎದ್ದು ಮತ್ತೆ ಮಲಗಿದ್ದು.
ನೀನೇ ಇವಾಗ ನೀನು ಮಾಡಿಕೊಡ್ಬೇಕು ಅಂದರೆ ನಂಗೆ 11 ಗಂಟೆ ಐತೆ ತಿನ್ನೋವರೆಗೂ.
ಹಿಂಗ?
ಇಲ್ಲ ಇಲ್ಲ, ಉಲ್ಟಾನ?
ಹಿಂಗೆ ಕಂಡ್ಬಿಡಮ್ಮ.
ಹ್ಞೂ, ಕರೆಕ್ಟಾಗಿ ಮಡ್ಕೊ ಅಲ್ಲಿ ಕೆಳಗೆ. ಹಂಗಲ್ಲಪ್ಪ.
ಮಾ, ನಿಂಗಮ್ಮ ಮಾಡ್ತಾನೆ.
ಕೊಡಿಲಿ.
ನಮ್ಮ ಅಮ್ಮನ ಹತ್ರ ಹೇಗಾಗಲ್ಲಪ್ಪ ಸ್ವಾಮಿ.
ಯಾಕೆ ಹೇಗಕ್ಕಾಗಲ್ಲ? ನಾನು ಹೇಳ್ಕೊಡ್ತೀನಿ ತಾನೆ. ಹಾಂ, ಹಂಗೆ ಇಟ್ಕೊ.
ನಾನು ಇನ್ನೇನು ಮಾಡಿದ್ದು?
ನೀನು ಕೈಲಿ ಹಿಡ್ಕೊಂಡ್ರೆ ಅದು ಶಕ್ತಿ ಇರಲ್ಲ. ಹಿಂಗೆ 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 ನೋಡು, ಉಲ್ಟಾ ಮಾಡ್ತೀಯ ನೀನು. ಹಂಗೆ ನಮ್ಮ ಕಡೆಗಿರ್ಬೇಕು ಅದು, ಹಿಂಗೆ ಮಾಡಬೇಕು, ಹಂಗೆ ಹಿಂಗೆ.
ನಿಮಗೆಲ್ಲ ಇದು ಬೋರ್ ಆಗ್ಬಿಡುತ್ತೆ, ಡೈರೆಕ್ಟಾಗಿ ಸಿಗ್ತೀನಿ ರೀ.
ಏನು ಬೋರ್ ಆಗಲ್ಲ.
ಸಿಗ್ತೀನಿ ರೀ ಗೈಸ್, ನಾನು ನಿಮ್ಗೆ ಸಿಗ್ತೀನಿ. ಇದೆಲ್ಲ ನಾನೇ ಮಾಡಿದ್ದು ಗೈಸ್. ಈಗ ಇವರು ಬಟ್ಲಿಗೆ ಹಾಕೊಡ್ತವ್ರೆ ಗೈಸ್. ಇದಕ್ಕೆ ನಾನು ಸ್ವಲ್ಪ ಹುರ್ಗಡ್ಲೆ ಹಾಕೊಂಡಿದ್ದೀನಿ, ಆಮೇಲೆ ತೆಂಗಿನಕಾಯಿ ಒಂದೆರಡು ಚೂರು ಹಾಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕೊಂಡು ಹುಣ್ಸೆಹಣ್ಣು ಹಾಕೊಂಡು ರುಬ್ಕೋತಾ ಇದ್ದೀನಿ ಇವಾಗ.
ಮೆಣ್ಸಿಕಾಯಿ ಅಂತೀಯ, ಮೆಣ್ಸಿಕಾಯಿ ಎಲ್ಲ ಹಾಕಿಲ್ಲ ಅಂತಾರೆ.
ನೋಡಿ, ಇಲ್ಲ ಐತೆ ಮೆಣ್ಸಿನ್ಕಾಯಿ. ಚಟ್ನಿಗಿದು ನಮ್ಮ ಮನೆ ಥರ ಮಾಡೋ ಚಟ್ನಿ ಇದು.
ಹ್ಞೂ.
ವಾವ್, ಗಮ್ ಅಂತ ಐತಪ್ಪ ಚಟ್ನಿ ಟೇಸ್ಟು. ಕೈಯಾಕ ನೋಡಿ ಗಾಯ್ಸ್, ನಮ್ಮಮ್ಮ ಅಷ್ಟು ಕಷ್ಟಪಡ್ತಾರೆ. ಕಾಲಲ್ಲಿ ನಿಂತ್ಕೊಳ್ಳೋ ಶಕ್ತಿ ಇಲ್ಲ ಅಂದರೂ ತಟ್ಟೆ ಎಲ್ಲ ತೊಳ್ಕೊಂಡು ನನಗೆಲ್ಲ ಹೇಳ್ಕೊಂಡು, ನಮ್ಮ ಅಮ್ಮನ ಕೈ ರುಚಿ ತಿಂದು ಎಷ್ಟೋ ತಿಂಗಳಾಗೋಯ್ತು ನಾನು. ಅಲ್ಲಮ್ಮ, ಬೆಳಗ್ಗೆಯಿಂದ ಹಿಂಗೆ ನಿಂತ್ಕೊಂಡಿರ್ತಿರಲ್ಲ, ಕಾಲು ನೋವು ಬರಲ್ವಾ?
ನೈಟ್ ಐತೆ ಮಗನೇ, ನಿನಗೋಸ್ಕರ ಮಾಡ್ತಿರೋದು. ಆದರೆ ನನಗೂ ಮಾಡೋಕ್ಕಾಗಲ್ಲ.
ಹ್ಞೂ
ಬೇಗ ಒಂದು ಮದುವೆ ಮಾಡ್ಕೊಟ್ಬಿಡು, ಮಾಡ್ಕೊಬಿಡು.
ಹ್ಞೂ ಹ್ಞೂ
ನನ್ನ ಸೊಸೆ ಒಂದು ಮಾಡ್ಕೊಡ್ತಾಳೆ. ಆಯ್ತಾ?
ಏನು ನಿನ್ನ ಮಗ ಹತ್ರ ಸುಂದರ ನಿಂತವ್ರಲ್ಲಿ, ಏಲಕ್ಕಿ ತೋಟ, ಅಡಿಕೆ ತೋಟ ಎಲ್ಲ ಹಿಡ್ಕೊಂಡು ಆ ವರದಕ್ಷಿಣೆ ಕೊಟ್ಟು ಮದುವೆ ಆಗೋಕ್ಕೆ.
ಏ ನನ್ನ ಮಗನೇ, ನೀನು ನನಗೆ ಸುಂದರನೇ, ಇನ್ನೇನು
ಹ್ಞೂ ಅಂದರೆ ಇವಾಗ ಮದುವೆ ಆಗ್ಬೇಕಂತಿದ್ಯಾ ಅಷ್ಟೆ.
ಅಷ್ಟೆ. ಕೊಡು.
ಗೈಸ್, ಏನಂದರೆ ನೋಡಿ, ನಮಗೆ ಜಾಸ್ತಿ ಹೊತ್ತು ನಿಲ್ಲಲ್ಲ, ನೋವು ಬಂದ್ಬಿಡುತ್ತೆ ಅಂದ್ಬಿಟ್ಟು ಇವಾಗ ಕುತ್ಕೊಂಡು ಮಾಡ್ತವ್ರೆ.
ಕುಡಿಯೋ ನೀರು.
ಹಾಕ್ಲಾ?
ಹಾಂ.
ಹ್ಞೂ
ಸೊ ನಾನು ಮನೇಲಿ ಏನು ಬೇರೆ ಕೆಲಸ ನಾನು ಮಾಡ್ತೀನಿ, ಬಟ್ ಇದೆಲ್ಲ ಸುಡೋಕೆ ಬರಲ್ಲ ನನಗೆ. ಸೊ ಅದಕ್ಕೆ ಹಿಂಗೆ ಗ್ಯಾಸ್ ಮುಂದೆ ಹಿಂಗೆ ಕೂತ್ಕೊಂಡು ಸುಡ್ತಾರೆ. ಸೊ ಅಮ್ಮ, ನಾನೊಂದು ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಕಮ್ಮ, ನಮ್ಮ ಯೂಟ್ಯೂಬಿಂದನೇ ಗೈಸ್.
ಹ್ಞೂ ಹ್ಞೂ.
ಈ ವಿಡಿಯೋ ಸೇವ್ ಮಾಡ್ಕೊಳ್ಳಿ. ಯೂಟ್ಯೂಬಿಂದ ಒಂದು ಕಾರು, ಒಂದು ಮನೆ ಫ್ಯೂಚರಲ್ಲಿ ಗೈಸ್, ಓಕೆನಾ? ಮಾಡೇ ಮಾಡ್ತೀನಿ, ಓಕೆನಾ? ನೀವು ಯಾರು ಯೂಟ್ಯೂಬ್ನ ಮಾಡಬೇಕು ಅಂತಿದ್ರೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. ನಮ್ಮ ಜನರು ಏನಂತಂದರೆ ತಿಕಲ್ ತಿಕಲ್ ಥರ ಆಡೋರಿಗೆ, ಹೆಂಗೆಂಗೋ ಅಬ್ನಾರ್ಮಲ್ ಆಗಿ ಆಡೋರ್ಗೆ ಎಲ್ಲರಿಗೂ ತುಂಬ ಚೆನ್ನಾಗಿ ಸಪೋರ್ಟ್ ಕೊಡ್ತಾರೆ. ಆದರೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಲ್ಲ, ನನಗೂ ಸ್ವಲ್ಪ ಇಲ್ಲಿ ಹೊಸಬ್ರು ಏನಾದ್ರು ಕಂಟೆಂಟ್ ಇಟ್ಕೊಂಡು ಇಲ್ಲ ಏನೋ ಒಂದು ವೀಡಿಯೋಸ್ ಮಾಡ್ಕೊಂಡು ನಾರ್ಮಲಾಗಿ ವೀಡಿಯೋಸ್ ಮಾಡೋರ್ಗು ಸಪೋರ್ಟ್ ಮಾಡಿ, ಓಕೆನಾ? ಇಲ್ಲ ಅಂತಂದರೆ ಹುಚ್ಚು ಸಂತೆ ಥರ ಆಗ್ಬಿಡುತ್ತೆ, ಎಲ್ಲ ಕಡೆ ಅವರೇ ಇರ್ತಾರೆ. ಸೊ ಅಂಥವ್ರಿಗೆ ಜಾಸ್ತಿ ನೀವು ಸಪೋರ್ಟ್ ಕೊಡ್ತಾರೆ. ನಿಮಗೂ ನೀವೇ ಕೇಳ್ಕೊಳ್ಳಿ ಯಾರಿಗೆ ನೀವು ಸಪೋರ್ಟ್ ಜಾಸ್ತಿ ಮಾಡ್ತಾ ಇದೀರ ಅಂತ. ಸೊ ನನಗಂತೂ ಗೈಸ್ ಈ ಫಿಲಮ್ ಇಂಡಸ್ಟ್ರಿ ಮತ್ತು ಎಂಟರ್ಟೈನ್ಮೆಂಟ್ ಫೀಲ್ಡ್ ಬಿಟ್ಟು ಬೇರೆ ಕಡೆ ಸ್ವಲ್ಪ ಇನ್ವಾಲ್ವ್ಮೆಂಟ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇದರಲ್ಲೇ ನಾನು ಏನಾದ್ರು ಮಾಡಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ನೋಡೋಣ ಎಲ್ಲಿ ಗಂಟೆ ಟೈಮ್ ಇಡುತ್ತೆ ಅಂತ. ಅದೇ ಥರ ನಾನು ಎಫರ್ಟ್ನ ಹಾಕಬೇಕು ಅಂತ. ಏನೇ ಚೇಂಜ್ ಮಾಡೋಂಗಿದ್ರು ವಿತಿನ್ 1.5 year ಒಳಗಡೆ ಈ ಹಳೆ ವೀಡಿಯೋಗೂ ಅಪ್ಕಮಿಂಗ್ ಬರೋ ವೀಡಿಯೋಸ್ಗೂ ನನ್ನ ಲೈಫ್ ಸ್ಟೈಲ್ಸ್ ಯಾವ ಥರ ಚೇಂಜ್ ಆಗುತ್ತೆ ಅಂತ ಡೆಫಿನೆಟ್ಲಿ ನೀವು ನೋಡ್ತೀರ. ಏನು ದೋಸೆ ಮಮ್ಮ ಇದು?
ದೋಸೆ ಅಲ್ಲ, ಇದು ರೊಟ್ಟಿ.
ರೊಟ್ಟಿ. ಗೈಸ್, ಈ ಕಲ್ಲಿದೆಯಲ್ಲ, ಈ ಕಲ್ಲು ಬಂದು ನಮ್ಮ ಅಪ್ಪನ ಮನೆಯವ್ರು ವರದಕ್ಷಿಣೆ ಕೊಟ್ಟಿರೋದು ಅಲ್ವಮ್ಮ?
ಇಲ್ಲ,
ಶತಮಾನದ ಸ್ವತಂತ್ರ ಬರೋಕ್ಕಿಂತ ಮುಂಚೆ ಇರೋ ಕಲ್ಲಿದು.
ತಾತ ಅವ್ವ ಮಾಡ್ತಿದ್ದು ಇದು.
ಅದೇ ಹೇಳ್ತೀವಿ, ಸ್ವತಂತ್ರ ಬರೋಕ್ಕಿಂತ ಮುಂಚೆ. ನಮ್ಮ ಮನೆಯಲ್ಲಿ ಗೈಸ್ ಆಂಟಿಕ್ ಪೀಸ್ ಅಂತ ಇರೋದಂದ್ರೆ ಇದೊಂದೇ ಕಲ್ಲು. ನೋಡಿ ಆ ಕಲ್ಲು ನೋಡಿ ಹೆಂಗೈತೆ, ವಾಡ ಸಾಯಿಸ್ಬಿಡ್ಬೋದು ಒಂದೇ ಏಟಿಗೆ.
ಏನಿಲ್ಲ ಇರು, ನಾನು ಹೇಳ್ತೀನಿ. ಇದು ಅಜ್ಜಿ ಮನೆದು. ನಾನು ಕೇಳಿದೆ ಅಂತ ನಿಮ್ಮವ್ವ ಆಸೆ ಪಟ್ಟು ಕೊಟ್ಟಿದ್ದು.
ಅದೇ ವರದಕ್ಷಿಣೆ.
ಸೊಸೆ ಏನು ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ, ಕೊಡ್ತಿತ್ತು.
ದೇವ್ರ ಅತ್ತ ಅತ್ತೆ.
ಹ್ಞೂ
ಆದ್ರೆ ಈಗ ಈ ಥರ ಕಲ್ಲು ಸಿಗಲ್ಲಲ್ಲ, ಸಿಗಲ್ಲಲ್ಲ,
ಹಾಂ, ಸಿಕ್ಕಲ್ಲ.
ಆ ಥರ ಕಲ್ಲು ಸಿಕ್ಕಲ್ಲ, ಆ ಥರ ಅತ್ತೆನೂ ಸಿಕ್ಕಲ್ಲ. ಐಸ್ ಆಲ್ರೆಡಿ ಒಂದು ರೆಡಿಯಾಗಿದೆ. ಇದೇನಮ್ಮ ಮೈದಾ ಗೋಧಿ ಎರಡು ಮಿಕ್ಸ್ ಅಲ್ವಾ?
ಹ್ಞೂ,
ಸಕ್ಕತ್ತಾಗಿರುತ್ತೆ ಗೈಸ್ ಇದನ್ನೆಲ್ಲ ಮಟನ್ ಜೊತೆ ಚಿಕನ್ ಫ್ರೈ ಜೊತೆ ಮಾಡ್ಕೊಂಡು ತಿಂದರೆ ಅಲ್ವಾ?
ಹೌದು. ದೇವರು ಇಷ್ಟು ಮಾತ್ರ ಕೊಟ್ಟೈತೆ, ನಾನು ಮಲಗಿದ್ರೆ ಬೇಜಾರಾಯ್ತಿತ್ತು, ನನ್ನ ಮಕ್ಳಿಗೆ ಮಾಡ್ಕೊಡಕ್ಕೆ ಆಯ್ತಿಲ್ವಲ್ಲಪ್ಪ ಅಂತ. ಇವಾಗ ಸ್ವಲ್ಪ ಖುಷಿ ಆಯ್ತೈತೆ, ನಾನೇ ಮಾಡ್ತಾ ಇದ್ದೀನಿ ರೊಟ್ಟಿ ಅಂತ.
ನಿನ್ಗೆ ಹಂಗೆ ಬೇಜಾರಾದ್ರೆ ನನಗೆ ನಮ್ಮ ಅಮ್ಮಂಗೆ ಮಾಡ್ಕೊಡಕ್ಕೆ ನಾನು ಅಡುಗೆ ಕಲ್ತಿಲ್ವಲ್ಲಪ್ಪ ಅಂತ ನನಗೆ ಬೇಜಾರಾಗೋದು.
ಹೌದಾ? ಹ್ಞೂ. ಇದೆಲ್ಲ ನಿಂಗೆ ತಟ್ಟಕ್ಕೆ ಬರಲ್ವಲ್ಲ, ತಟ್ತೀಯ ನೀನು? ಒಂದು ತಟ್ಟು ನೋಡೋಣ ಹೆಂಗೆ ತಟ್ತೀಯ ಅಂತ.
ತಟ್ಟೆ ಅನ್ನೋದೇ ನೀನು ನಾಷ್ಟ ಬದಲು ಊಟ ತಿಂತೀಯ ಅಷ್ಟೇ.
ಹೌದಾ?
ಇದೆಲ್ಲ ಅಮ್ಮ, ಇದೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇರಬೇಕು, ಯಾರಂದ್ರೆ ಅದು ಮಾಡೋಕ್ಕಾಗಲ್ಲ. ನಾನು ಮಾಡೋಕ್ಕೋದ್ರೆ ಎಲ್ಲ ಕೈಗೆ ಅಂಟ್ಕೊಳ್ಳುತ್ತೆ, ಇಲ್ಲಾಂದರೆ ವಕ್ರ ಪಿಕ್ರ ಆಗುತ್ತೆ.
ಹ್ಞೂ.
ನೋಡೋ ನೀನು ಎಷ್ಟು ರೌಂಡಾಗಿ ಮಾಡಿದ್ಯಾ ನೋಡಿ ನೀಟಾಗಿ.
ನಾನು ನಾನು ರೌಂಡಾಗಿ ಮಾಡ್ತೀನಿ ರೊಟ್ಟಿ ಚಪಾತಿ ಎಲ್ಲ ಚೆನ್ನಾಗಿ ಮಾಡ್ತೀನಲ್ಲ ನಾನು.
ಆ್ಯಕ್ಚುಲಿ ಗೈಸ್ ಏನಂದರೆ, ಏನೊಂದು ಆಚೆ ಹೋಗಿ ಬ್ರೇಕ್ಫಾಸ್ಟ್ ತಂದ್ಬಿಡ್ಬೋದು. ಬಟ್ ಏನಂತಂದರೆ ಜಾಸ್ತಿ ಔಟ್ಸೈಡ್ ಫುಡ್ಡು ನಾವು ಸ್ಟಾರ್ಟಿಂಗು ಒಂದು ನಮ್ಮ ಅಮ್ಮ ಹಿಂಗಾದ್ಮೇಲೆ ಒಂದು ಎರಡು ತಿಂಗಳು ಗಂಟ ನಾವು ಜಾಸ್ತಿ ಔಟ್ಸೈಡ್ ತಿಂದಲ್ವಾ ಮಮ್ಮಿ?
ಹ್ಞೂ, ನನಗೆ
ಹೆವಿ ಔಟ್ಸೈಡ್ ಫುಡ್ ಆಗುತ್ತೆ. ಅದಕ್ಕೆ ಔಟ್ಸೈಡ್ ಬೇಡಿ, ಏನೇ ಮಾಡಿದ್ರು ಮನೇಲೇ ಮಾಡ್ಕೊಡಿ ಅಂತಂದರು. ಅದಕ್ಕೆ ಒಂದು ಅರ್ಧ ಗಂಟೆ 1 ಅವರ್ ಲೇಟ್ ಆದ್ರೂ ನಮ್ಮ ಮನೇಲೇ ಮಾಡ್ತಾಯಿದ್ದೀವಿ. ಯಾಕಂದ್ರೆ ಈಗ ಸ್ವಲ್ಪ ಅಮ್ಮ ನಿಂತ್ಕೊಂಡು ಮಾಡ್ತಾರಲ್ಲ, ಅದಕ್ಕೋಸ್ಕರ ಮನೇಲೇ ಮಾಡೋಣ ಅಂತ. ಗಾಯ್ಸ್ ನೋಡಿ, ಮೈದಾ ಗೋಧಿ ಎರಡು ಮಿಕ್ಸ್ ಮಾಡಿ ರೊಟ್ಟಿ ಮಾಡಿದ್ದಾರೆ. ಇದಕ್ಕೆ ನಾವು ಚಟ್ನಿ ಮಾಡಿದ್ದೀವಿ. ಇದಕ್ಕೆ ನಾನ್ ವೆಜ್ ಇದ್ದರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ಈಗ ನನಗೆ ಎರಡು, ನಮಗೆ ಎರಡು, ಈಗ ಅಮ್ಮ ಸುಟ್ಕೋತಾ ಇದ್ದಾರೆ. ಆಮೇಲೆ ಇನ್ನು ಉಳಿದಿರೋ ಸಂಪೂರ್ಣದಲ್ಲಿ ಮಧ್ಯಾಹ್ನ ಕೆಲವೊಮ್ಮೆ.
ಹ್ಞೂ.
ಗಾಯ್ಸ್ ಸೀರಿಯಸ್ಲಿ ನಮ್ಮ ಅಮ್ಮನ ಕೈ ರುಚಿ ತಿಂದು ಒಂದು 3.5 ತಿಂಗಳಾಗಿದೆ ಗೈಸ್. 3.5ರಿಂದ 4 ತಿಂಗಳು ಹತ್ತತ್ರ ಆಗಿದೆ. ಬಟ್ ಇವಾಗ ರೊಟ್ಟಿನೇ ಮಾಡ್ಕೊಂಡಿರ್ಬೋದು, ರೊಟ್ಟಿ ಚಟ್ನಿ. ನನಗೆ ತಿಂತಾ ಇದ್ರೆ ಎಷ್ಟು ಒಂಥರ ಮನ್ಸಿಗೆ ಎಷ್ಟು ಒಂಥರ ಫೀಲ್ ಕೊಡ್ತಾ ಇದೆ ಅಂದರೆ, ಇದು ನಮ್ಮ ಅಮ್ಮನ ಕೈ ರುಚಿ ತಿಂದಮೇಲೆ ಒಂಥರ ಎಷ್ಟೋ ದಿನ ಮಿಸ್ ಮಾಡ್ಕೊಂಡಾಗಿ ತಿಂದಾಗ ಆ ಒಂಥರ ಫೀಲು ಗೊತ್ತಾಗ್ಬಿಡುತ್ತೆ ನಮ್ಮ ಅಮ್ಮನ ಕೈ ರುಚಿ ತಿಂದ ತಕ್ಷಣ ಏನು ಟೇಸ್ಟ್ ಇದೆ ಅಂತ. ಮಮ್ಮಿ ಒಳ್ಳೆ ಟೇಸ್ಟು, ಅವೇ ಕೈ ರುಚಿ ಸೂಪರ್ ಆಗಿದೆ ಗೈಸ್.
ಹ್ಞೂ.
ಮತ್ತೆ 4 ತಿಂಗಳ ಹಿಂದೆ ಹೋಗ್ಬಿಟ್ಟೆ ನಾನು. ಓಕೆ ಗಾಯ್ಸ್, ಫೈನಲಿ ನಮ್ಮಮ್ಮ ನನಗೆ ಒಳ್ಳೆ ರೊಟ್ಟಿನ ಮಾಡಿಕೊಟ್ರು, ತಿಂದೆ, ತುಂಬಾ ಚೆನ್ನಾಗಿತ್ತು, ಒಂಥರ ಖುಷಿ ಆಯಿತು. ಅಂದರೆ ಗಾಯ್ಸ್ ಒಂದು 6ರಿಂದ ಒಂದು 7, ಒಂದು 7-8 ತಿಂಗಳಿಂದ ಸಿಕ್ಕಾಪಟ್ಟೆ ಏನು ಮಾಡಿದ್ರು ಆಗ್ತಾಯಿಲ್ಲ, ಟೈಮು ಹೋಗ್ತಾಯಿದೆ. ಬಟ್ ಯಾವುದೇ ರೀತಿಯ ಒಂದು ಸಕ್ಸಸ್ ಆಗಲಿ ಇನ್ನೊಂದು ಮತ್ತೊಂದಾಗಲಿ ಒಂದು ಚೇತರಿಕೆ ಅನ್ನೋದೇ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ ಗಾಯ್ಸ್. ಒಂಥರ ಲೈಫಲ್ಲೇ ಹೋಪ್ಸೇ ಹೋಗ್ಬಿಟ್ಟಿತ್ತು ಅನ್ನೋ ಥರ ಇತ್ತು. ಬಟ್ ಹಂಗೆ ಕುತ್ಕೊಂಡ್ರೆ ಲೈಫ್ ನಡೆಯಲ್ಲ, ಏನಾದರೂ ಒಂದು ಮಾಡಬೇಕು. ದುಡ್ಡಿದ್ರೂ ಜೀವನ ಕಳೆದೋಗುತ್ತೆ, ದುಡ್ಡಿಲ್ಲಂದ್ರೂ ಜೀವನ ಕಳೆದೋಗುತ್ತೆ. ಕಾಲ ಯಾರಿಗೋಸ್ಕರನೂ ವೆಯ್ಟ್ ಮಾಡಲ್ಲ, ಅದ್ರ ಪಾಡ್ಗೆ ಅದು ಹೋಗ್ತಾ ಇರುತ್ತೆ. ಸೊ ನಾವೇನಪ್ಪ ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಮನ್ನ ನಾವು ಅರ್ಥ ಮಾಡ್ಕೊಂಡು ನಾವು ಏನು ಮಾಡಿದ್ರೆ ಮುಂದೆ ಹೋಗ್ತೀರಿ ಲೈಫಲ್ಲಿ, ಏನು ಮಾಡಬಾರ್ದು ಇನ್ಮೇಲೆ, ಏನು ಮಾಡಬೇಕು ಅಂತ ತಿಳ್ಕೊಂಡು ಮುಂದೆ ಹೋದರೆ ಲೈಫಲ್ಲಿ ಎಂಥ ಕಷ್ಟ ಇದ್ರೂ ಅದು ಕ್ಲಿಯರ್ ಆಗೇ ಆಗುತ್ತೆ. ಬಟ್ ನಾನೇನು ಮಾಡ್ಕೊಬಿಟ್ಟಿದ್ದೆ ಅಂತಂದರೆ, ಸಡನ್ ಏನಾಯ್ತು ಗೊತ್ತಿಲ್ಲ, ಏನು ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ಕೂತಿದ್ದ ಜಾಗದಲ್ಲೇ ಕೂತಿರ್ಬೇಕು ಅನ್ಸುತ್ತೆ, ಮಲಗಿ ಜಾಗದಲ್ಲೇ ಮಲಗಿರ್ಬೇಕು ಅನ್ಸುತ್ತೆ. ಏನು ಹೋದ್ರು ಯಾವ ಕೆಲ್ಸಕ್ಕೆ ಹೋದ್ರೂ ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಸೊ ಆಮೇಲೆ ಗೊತ್ತಾಯ್ತು, ಇಲ್ಲ ನಾವೇನು ಮಾಡಬೇಕು, ನಾವೇನಾಗಬೇಕು ಅಂತ ಬಂದಿದ್ದೀವಿ, ಫಸ್ಟ್ ನಾವು ಯಾವ ಫೀಲ್ಡಲ್ಲಿ ಇದ್ರೆ ಏನಾಯ್ತಾ ಅಂತ. ಅದಕ್ಕೆ ಸ್ವಲ್ಪ ಜಾಸ್ತಿ ಒತ್ತು ಕೊಡಬೇಕು, ಅದಕ್ಕೆ ಸ್ವಲ್ಪ ಎಫರ್ಟ್ ಹಾಕಬೇಕು, ಹೊಸ ಹೊಸದಾಗಿ ಏನಾದ್ರು ಮಾಡ್ಕೊಂಡು ಹೋಗ್ಬೇಕು. ಎಂಥವ್ರಿಗಾದ್ರು ಅವಾಗ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಂತ ಅನಿಸ್ತು. ಸೊ ಅದಕ್ಕೆ ಇನ್ಮೇಲಿಂದ ಯಾವಾಗೂ ಸ್ವಲ್ಪ ಆ್ಯಕ್ಟಿವ್ ಆಗಿ ಜೋಶಾಗಿ ಏನಾದರೂ ಒಂದು ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಇರೋಣ. ಹಂಗೆ ಕೂತ್ಕೊಂಡಿದ್ರೆ ಏನೂ ಆಗಲ್ಲ. ಈಗ ಸಡನ್ನಾಗಿ ಅಮ್ಮಗೂ ಹಿಂಗೆ ಆಗೋಯ್ತು, ಅದೊಂದು ಟೆನ್ಷನ್ ಬೇರೆ ಬಂದ್ಬಿಡ್ತು. ಸೊ ಇದೆಲ್ಲ ಕಾರಣಕ್ಕೋಸ್ಕರ ವೀಡಿಯೋಸ್ ರೆಗ್ಯುಲರ್ ಆಗಿ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾವ್ದಾದ್ರು ಕೆಲಸ ಮಾಡೋಕ್ಕೋದ್ರೂ ಅದು ಕರೆಕ್ಟಾಗಿ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಬಾಡಿ ಎಲ್ಲ ಇದ್ರೆ ಮನಸ್ಸೇ ಎಲ್ಲ ಒಂದು ಕಡೆ ಇರೋದು ಒಂಥರ. ಇದು ತುಂಬ ಜನಕ್ಕೆ ನಮ್ಮ ಅಂತ ಮಿಡಲ್ ಕ್ಲಾಸ್ ಹುಡುಗರಿಗೆ ಮತ್ತು ನಮ್ಮಂಥ ಯೂತ್ಸ್ಗೆ ಎಲ್ಲರಿಗೂ ತುಂಬ ಜನಕ್ಕೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಬಟ್ ಹೇಳ್ಕೊಂಡಿರಲ್ಲ. ಆಮೇಲೆ ಆಮೇಲೆ ಹಂಗೆ ಹಂಗೆ ಸೊರಗ್ತಾ ಹೋಗ್ತಾರೆ. ಗೈಸ್, ಲೈಫಲ್ಲಿ ಏನೇ ಟೆನ್ಷನು, ಎಷ್ಟೇ ಕಷ್ಟ ಏನೇ ಇದ್ರೂ ಒಂದು ಟೈಮ್ಗೆ ಬೇಡಪ್ಪ ಲೈಫೇ ಬೇಡ ಅನ್ನೋ ಥರ ಅನಿಸ್ಬಿಡುತ್ತೆ. ಬಟ್ ಅದನ್ನೆಲ್ಲ ನೋಡಿಕೊಂಡು ಮುಂದೆ ಹೋದ್ರೇ ಲೈಫಲ್ಲಿ ಏನೋ ಒಂದು ಮಾಡೋಕ್ಕಾಗೋದು. ಆ ಕಷ್ಟಗಳೆಲ್ಲ ತೀರಾದ್ಮೇಲೆ ಒಂದಿನ ನೆನೆಸ್ಕೊಂಡ್ರೆ ನಾನು ಈ ಥರ ಎಲ್ಲ ಮಾಡಿದ್ನಲ್ಲ ಅಂತ ನಮಗೆ ಒಂಥರ ನಗು ಬರುತ್ತೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಅದಕ್ಕೋಸ್ಕರ ಕಷ್ಟ ಇರಲಿ, ಏನೇ ಇರಲಿ, ಸಾಲ ಇರಲಿ, ಮತ್ತೊಂದು ಏನೇ ಇರಲಿ, ಮಾಡೋ ಕೆಲಸ ಮಾತ್ರ ನಿಲ್ಲಬಾರ್ದು, ಕೆಲಸ ಮಾಡ್ಕೊಂಡೇ ಹೋಗ್ತಾ ಇರ್ಬೇಕು ಅನ್ನೋದು ನನಗೆ ರಿಯಲೈಸ್ ಆಯಿತು. ಸೊ ಅದಕ್ಕೋಸ್ಕರ ಇವತ್ತಿನ ವೀಡಿಯೋ ಮುಖಾಂತರ ಸ್ಟಾರ್ಟ್ ಮಾಡಿ ಈ ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದ್ರ ಜೊತೆಗೆ ಗೈಸ್ ನಾನು ಇನ್ನೊಂದು ಹೋಮ್ ಮೇಡ್ ಬಿರಿಯಾನಿ ಅನ್ನೋದನ್ನು ಕೂಡ ಒಂದು ಸ್ಟಾರ್ಟ್ ಮಾಡೋ ಅಂತ ಮಾಡಿದ್ದೆ. ಬಟ್ ತುಂಬ ಜನ ರೆಸ್ಪಾಂಡ್ ಮಾಡಿದ್ರು, ಅದೆಲ್ಲ ತುಂಬ ದೂರ ಇಂದ ರೆಸ್ಪಾಂಡ್ ಮಾಡಿದ್ರು. ಸೊ ಅಲ್ಲಿಗೆಲ್ಲ ಸರ್ವಿಸ್ ಕೊಡೋದಕ್ಕೆ ಆಗಲ್ಲ. ಯೂಶಲಿ ಏನಂದರೆ ನಾನು ಏನಕ್ಕೆ ಇದನ್ನು ಪ್ಲ್ಯಾನ್ ಮಾಡಿದ್ದೆ ಅಂದರೆ, ನಮ್ಮಮ್ಮ ಅಪ್ಪ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಮ್ಮಪ್ಪ ಊರಲ್ಲೆಲ್ಲ ಭಟ್ರ ಕೆಲಸ ಮಾಡೋರು, ನಮ್ಮ ನೂರಾರು ಜನಕ್ಕೆ ಅಡುಗೆ ಮಾಡೋರು ಒಬ್ಬರೇ. ಆ್ಯಂಡ್ ನಮ್ಮಮ್ಮನೂ ಅಷ್ಟೇ ಹಳ್ಳಿಯಿಂದ ಬೆಳೆದು ಬಂದಿರೋದ್ರಿಂದ ನಮ್ಮಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಏನಾದ್ರು ಒಂದು ಐಟಮ್ ಕಮ್ಮಿ ಆದ್ರೂ ಅದಿಲ್ಲದೆ ಕೂಡ ಅಡುಗೆ ಮಾಡೋ ಒಂದು ಟ್ಯಾಲೆಂಟೆಡ್ ನಮ್ಮಮ್ಮ, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಇದೊಂದು ಯೂಟ್ಯೂಬ್ ಜೊತೆಗೆ ಈ ಥರ ಒಂದು ಫುಡ್ದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಂತ ಮಾಡಿದ್ದು. ಬಟ್ ತುಂಬ ಕಡೆಯಿಂದ ರೆಸ್ಪಾನ್ಸ್ ಬೇರೆ ಕಡೆಯಿಂದ ಬಂತು. ಯಾರು ರೆಸ್ಪಾಂಡ್ ಮಾಡಿರೋರಿಗೆ thank you. ಇಲ್ಲೇ ಸರೌಂಡಿಂಗಲ್ಲಿ ಇರೋರು ನನಗೆ ಮೆಸೇಜ್ ಮಾಡಿ, ಆ ಸರೌಂಡಿಂಗಲ್ಲಿ ಇದ್ರೆ ನಾನು ಡೆಫಿನೆಟ್ಲಿ ಸರ್ವಿಸ್ ಕೊಡ್ತೀವಿ ಅಂತ ಹೇಳ್ತೀನಿ. ಇಷ್ಟೇ. ಓಕೆ ಗಾಯ್ಸ್, ಅದೇ ನಾನು ಅನ್ಕೊಂಡೆ ಇನ್ಮೇಲಾದರೂ ನಾವು ಬಂದು ಹೇಮಂತ್ ಶೆಟ್ಟಿ ಅಂತ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಗೈಸ್. ಅದು ಇಲ್ಲಿವರೆಗೂ ನಾನು ವೀಡಿಯೋ ಮಾಡೋದು ಸ್ಟಾಪ್ ಮಾಡಿದ್ರು ಕೂಡ ಎಲ್ಲರೂ ಸಿಕ್ಕಿದ್ರೆ, ಬ್ರೋ ನೀವು ಹೇಮಂತ್ ಶೆಟ್ಟಿ ಅಲ್ವಾ, ನೀವು ವೀಡಿಯೋಸ್ ಮಾಡ್ತಾ ಇಲ್ಲ ಮಾಡಿ ಅಂತ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆ ಒಂದು ಪ್ರೀತಿಗೋಸ್ಕರ ಆದರೂ ಮತ್ತೆ ಯೂಟ್ಯೂಬಲ್ಲಿ ನಿಂತ್ಕೊಂಡು ಸ್ಟಾರ್ಟ್ ಮಾಡಬೇಕು. ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಒಂದು 8ರಿಂದ 10 ಜನ ಯೂಟ್ಯೂಬರ್ಸ್ ಇದ್ದಿದ್ದು. ಇವಾಗ ಖುಷಿ ಆಗ್ತಾದೆ, ತುಂಬ ಜನ ಚೆನ್ನಾಗಿ ಬೆಳೆದಿದ್ದಾರೆ. ಸೊ ನಾವು ಮತ್ತೆ ಸ್ಟಾರ್ಟ್ ಮಾಡೋಣ ಅನ್ಕೊಂಡಿದ್ದೀವಿ. ನಾನು ಯೂಟ್ಯೂಬ್ ಮಾಡಿದ್ರೆ ನಮ್ಮಮ್ಮ ತುಂಬ ಖುಷಿ ಪಡ್ತಾರೆ. ನಮ್ಮಮ್ಮ ಖುಷಿಗೋಸ್ಕರ ನಮ್ಮ ಬ್ಲಾಗ್ನ ಯಾರ್ಯಾರು ನೋಡಬೇಕು ಅಂತ ತುಂಬ ಆಸೆ ಪಡ್ತಿದ್ರು ಅವರೆಲ್ಲರಿಗೋಸ್ಕರ ಮತ್ತೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ನನ್ನ ಒಂದು ಲೈಫ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೋಸ್ಕರ ನಾನು ಇದ್ರಲ್ಲಿ ಕಷ್ಟಪಟ್ಟು ಮುಂದೆ ಬರಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಏನೇ ಕಷ್ಟ ಇರಲಿ ದೇವ್ರ ಮೇಲೆ ಭಾರ ಹಾಕಿ ಎತ್ತೋ ಖುಷಿಗೋಸ್ಕರ ಏನೋ ಒಂದು ಮಾಡೋಣ ಗೈಸ್. ಓಕೆನಾ? ಇದಿಷ್ಟು ಇವತ್ತಿನ ಬ್ಲಾಗ್. ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ, ಅನಿಸಿಕೆ ಇರೋಂಥ ಕಮೆಂಟಲ್ಲಿ ಹಾಕಿ. ನಮ್ಮ ಅಮ್ಮಂಗೆ ಕಮೆಂಟ್ ಓದೋದು ತುಂಬ ಇಷ್ಟ, ಅವ್ರು ಬೇಗ ಚೇತರಿಸ್ಕೊಳ್ಳಿ ಅಂತ ಒಂದು ಒಳ್ಳೆ ವಿಶ್ ಮಾಡಿ ಅಂತ ಕೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ, ಚೆನ್ನಾಗಿರಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ. Have a great day, be safe, love you all, tata, bye bye.
ಎಲ್ಲರಿಗೂ bye bye. Lakshmi ಹಬ್ಬದ ಶುಭಾಶಯಗಳು.
Lakshmi
ಹ್ಞೂ.
guys, upcoming ಬ್ಲಾಗ್ಸಲ್ಲಿ ನಮ್ಮ ಫ್ರೆಂಡ್ಸು ಸ್ವಲ್ಪ ಜಾಯ್ನ್ ಆಗ್ತಾರೆ. ಅವರು ತುಂಬ ಟ್ಯಾಲೆಂಟೆಡು, ಬಟ್ ಅವ್ರಿಗೆ ಆ ಟ್ಯಾಲೆಂಟ್ನ ಹೆಂಗೆ ಯೂಸ್ ಮಾಡ್ಕೋಬೇಕು ಅಂತ ಗೊತ್ತಿಲ್ಲ. ಅವರೆಲ್ಲ ಪರಿಚಯ ಮಾಡ್ತೀನಿ, ಬ್ಲಾಗಲ್ಲಿ ತೋರಿಸ್ತೀನಿ. ಅವರು ಏನೋ ಕಷ್ಟಪಡಬೇಕು ಅಂತ ಊರಿಂದ ಊರು ಬಿಟ್ಟು ಬೆಂಗಳೂರಲ್ಲಿ ಬಂದು ಮನೆ ಮಾಡ್ಕೊಂಡು ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅಂತ ತುಂಬ ಕಷ್ಟಪಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ಅವ್ರನ್ನೂ ಬ್ಲಾಗಲ್ಲಿ ತೋರಿಸ್ತೀನಿ. ಮತ್ತೆ ನನ್ನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, love you all. ಇದೇ ಥರ ನಮ್ಮ ಬ್ಲಾಗ್ನ ನೋಡ್ತಾ ಇರಿ. See you, tata, bye bye. Close it the blog. ಮುಚ್ಚು ಅಲ್ಲಿ.
ಎಲ್ಲರಿಗೂ ಬಾಯ್.